ಇಬ್ಬರು ನಮ್ಮ ತಮ್ಮ ನಾನು ಇಬ್ಬರು ಒಂದೇ ಸ್ಕೂಲ್ನಲ್ಲಿ ಒಂದೇ ಕ್ಲಾಸ್ನಲ್ಲಿ ಅಡ್ಮಿಷನ್ ಆಯಿತು. ಆಗಿನಿಂದ ನಮ್ಮೂರಿನಲ್ಲಿ ನಲವತ್ತೈದು ಜನ ವಿದ್ಯಾರ್ಥಿಗಳು ಇದ್ದರು. ಆ ನಲವತ್ತೈದು ವಿದ್ಯಾರ್ಥಿಗಳಲ್ಲಿ ನನ್ನ ತಮ್ಮ, ನಾನು, ಇನ್ನೊಬ್ಬರು ನಮ್ಮೂರಿನವರು, ಮೂರು ಜನ ಮಾತ್ರ ಪಾಸಾಗಿದ್ದು. ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರನ್ನು ನಿಧನರಾದ ಕಾರಣ ನಾನು ಕಾಲೇಜು ಡಿಸ್ಕಂಟಿನ್ಯೂ ಮಾಡಿ ನಂತರ ನಾನು ಮತ್ತೆ ಕಾಲೇಜ್ಗೆ ಡಿಗ್ರಿಗೆ ಅಡ್ಮಿಷನ್ ಮಾಡಿಸಿದೆ. ಆತನು ಡಿಗ್ರಿ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿ ನಂತರ ಎಲ್ ಎಲ್ ಬಿ ಪ್ರಾಕ್ಟೀಸ್ ಮಾಡಿದ. ಎಲ್ ಎಲ್ ಬಿ ಪ್ರಾಕ್ಟೀಸ್ ಮಾಡಿದಾಗೂ ಭಾಳ ಆತಗ ತೊಂದರೆ ಆಯಿತು. ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಇಲ್ಲಿ ಬೆಳಿಬೇಕಾದ್ರೆ ಕಷ್ಟ. ಯಾವತ್ತು ಯಾವುದೇ ಒಂದು ಫೀಲ್ಡ್ನಲ್ಲಿ ಗಾಡ್ ಫಾದರ್ಗಳು ಇದ್ರೆ ಮಾತ್ರ ಬೆಳೆಯೋಕೆ ಸಾಧ್ಯ. ಆತಗ ನಮ್ಮ ಮಾವನವರು ಕೋರ್ಟ್ನಲ್ಲಿ ಶಿರಸ್ತಿದಾರ್ ಇದ್ದರು. ಅವರೇ ಅವರಿಗೆಲ್ಲ ಗಾಡ್ ಫಾದರ್ ಆಗಿ ಬೆಳೆದು ಬೆಳೆಸಿದ್ರು ಅವ್ರಿಗೆ. ಇವತ್ತು ಅವರು ಸಮಾಜದಲ್ಲಿ ಒಂದು ಸ್ಥಾನ ಅಂತ ಗುರುತು ಮಾಡ್ಕೊಂಡಿದ್ದಾರೆ, ಒಂದು ಕ್ರಿಮಿನಲ್ ಲಾಯರ್ ಅಂತೇಳಿ. ನಾಲ್ಕು ಜನರಿಗೆ ಅನುಕೂಲ ಆಗಿ ಅವರು ಫೀಸ್ ಇಷ್ಟೇ ಕೊಡ್ರಿ ಅಂತೇಳಿ ಯಾವತ್ತೂ ಯಾರಿಗೂ ಗೆರೆ ಕೊರದಿಲ್ಲ, ಏನಿಲ್ಲ. ದುಡ್ಡು ಕೊಟ್ರು ಕೆಲಸ ಮಾಡಿಕೊಟ್ಟಾರ, ದುಡ್ಡು ಕೊಡದೆ ಹೋದ್ರೂ ಕೆಲಸ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಸಮಾಜ ಮುಖಿಯಲ್ಲಿನೂ ಸಮಾಜ ಸೇವೆನೂ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ರಾಜಕೀಯದಲ್ಲಿ ಹೋಗಕ್ಕೆ ಭಾಳ ಅನುಕೂಲ ಇತ್ತು, ಆದರೂ ರಾಜಕೀಯ ಬೇಡ ಅಂತೇಳಿ ಅವರು ದೂರ ಸರ್ಕೊಂಡ್ರು. ಯಾಕಂದ್ರೆ ರಾಜಕೀಯ ನಿಂತು ನೀರೆಲ್ಲ ಇವತ್ತು ಹಿಂಗಿರ್ತ ನಾಳೆ ಹಂಗಿರ್ತತೆ. ಇವರು ಒಂದ್ಸಲ ಕೋರ್ಟ್ ಬಿಟ್ಟು ರಾಜಕೀಯ ಸೇರಿದ್ರೆ ಮತ್ತೆ ಕೋರ್ಟ್ನಲ್ಲಿ ಇರ್ತಕ್ಕಂಥ ಕ್ಲೈಂಟ್ಸ್ಗಳಿಗೆ ಭಾಳ ತೊಂದರೆ ಆಗ್ತದೆ. ನನ್ನ ನಂಬಿಕೊಂಡು ಭಾಳಷ್ಟು ಜನ ಕೇಸ್ ಕೊಟ್ಟಿರ್ತಾರೆ. ನಾನು ಇನ್ನೊಬ್ರು ನನ್ನ ಜೂನಿಯರ್ ಕೊಟ್ಟರೆ ಸರಿಯಾಗಿ ರೀತಿಯಲ್ಲಿ ಅವರು ಕೇಸ್ ನಡೆಸ್ತಾರೋ ಬಿಡ್ತಾರೋ, ನಾಳೆ ನನಗೆ ಕೆಟ್ಟ ಹೆಸರು ಬರುತ್ತೆ, ಅದಕ್ಕೆ ಬೇಡಪ್ಪ ಅಂತೇಳಿ ಆಮೇಲೆ ಅವ್ರಿಗೆ ಜಾಬ್ ಆಪರ್ಚುನಿಟೀಸನು ಬಂದ್ರೂ ಬೇಡ ಅಂತೇಳಿ ಬಿಟ್ರು ಅವ್ರು. ಎ ಪಿ ಪಿ ಎಕ್ಸಾಮ್ ಬರೆದ್ರೂ ಬೇಡ ಅಂತೇಳಿ ಬಿಟ್ರು. ಈಗ ಅಪಾಯಿಂಟ್ಮೆಂಟ್ ಆತ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋಗ್ತತೆ, ಮತ್ತು ಊರು ಊರು ತಿರುಗಾಡ್ಬೇಕಾಗ್ತ, ಜನಗಳಿಗೆ ಒಂದು ಕಮ್ಯುನಿಕೇಷನ್ ತಪ್ಪುತ್ತೆ, ಬೇಡ ಅಂತೇಳಿ ಅದಕ್ಕೆ ಅವರು ಜಾಬ್ ಆಪರ್ಚುನಿಟೀಸ್ ಬಂದ್ರೂ ಬಿಟ್ಕೊಟ್ಟು ಅವರು ಸ್ವಂತ ಪ್ರಾಕ್ಟೀಸ್ ಮಾಡಕತ್ತಿದ್ದಾರೆ. ಆಮೇಲೆ ಇವತ್ತು ಮನೆಯಲ್ಲಿ ಆದ್ರೂ ಅಷ್ಟೇ, ಸಮಾಜದಲ್ಲಿ ಆದ್ರೂ ಅಷ್ಟೇ, ಒಂದು ಕೋರ್ಟ್ನಲ್ಲಿ ಆದ್ರೂ ಅವರು ತನ್ನದೇ ಆದಂಥ ಒಂದು ಸ್ಥಾನಮಾನ ಗಳಿಸ್ಕೊಂಡಿದ್ದಾರೆ, ನಾಲ್ಕು ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇವತ್ತು ಆತನು ನಾವು ಇಬ್ಬರು ಒಂದೇ ಜೊತೆಯಲ್ಲೇನು ಬೆಳ್ಕೊಂಡು ಬಂದಿದ್ವಿ. ನಾವು ಓದಬೇಕಾದ್ರೂ ಭಾಳ ಕಷ್ಟಪಟ್ಟಿದ್ವಿ. ಆಮೇಲೆ ಆತನು ಫೇಲ್ ಆಗಿಲ್ಲ, ನಾನು ಫೇಲ್ ಆಗಿಲ್ಲ, ಏನಿಲ್ಲ. ಇಬ್ಬರು ಜೊತೆಗೆ ಒಂದೇ ಕ್ಲಾಸ್ಮೇಟ್ ಆಗಿ ಬೆಳೆದು ಬಂದಿದ್ವಿ. ಇವತ್ತು ಯಾವುದೇ ಆದ್ರೂ ಒಂದು ಏನಾದ್ರೂ ನಾವು ಹಂಚ್ಕೋಬೇಕಾದ್ರೆ ಇಬ್ಬರು ಕೂತ್ಕೊಂಡು ಮಾತಾಡ್ಕೊಂಡೇ ಇದು ಮಾಡ್ತೀವಿ. ನಮ್ಮ ಅಣ್ಣಂದ್ರು ಇಲ್ಲ, ಆದ್ರೂ ಇವತ್ತು ನಮ್ಮ ಅಣ್ಣದ್ರ ಸ್ಥಾನದಲ್ಲಿ ಆತ ನಾನಲ್ಲಿ ನಿಂತ್ಕೊಂಡು ಮತ್ತು ನಮ್ಮ ಅಣ್ಣನ ಮಕ್ಕಳನ್ನ ಆದ್ರೂ ನಾವು ಎಲ್ಲ ಅವರಿಗೆಲ್ಲ ಓದೋದ್ ಬಗ್ಗೆ ಆಗಲಿ ಜಾಬ್ ಬಗ್ಗೆ ಆಗಲಿ ಅನುಕೂಲ ಮಾಡಿ ಕೊಟ್ಟಿದ್ವಿ.
ಇವತ್ತೆಲ್ಲರೂ ಒಂದು ಗವಿಸಿದ್ದೇಶ್ವರ ಆಶೀರ್ವಾದದಿಂದ ಒಂದೇ ಸ್ಥಳದಲ್ಲೇನು ವಾಸ ಮಾಡ್ತಿದ್ವಿ. ಎಲ್ಲರೂ ಸ್ವಂತ ಮನೆಯನ್ನು ಕಟ್ಟಿಕೊಂಡಿದ್ವಿ. ಇವತ್ತು ನಾವು ನಾಲ್ಕು ಜನರ ಜೊತೆಗೆ ತಲೆ ಎತ್ತಿ ನಿಂತ್ಕೊಂಡು ಒಡೆಯಣಂತ ಸ್ಥಾನಮಾನನ ಕಲ್ಪಿಸಿಕೊಂಡಿದ್ವಿ.